ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಇಪ್ಪತ್ತೈದು ಎಂಟು ಎರಡು ಸಾವಿರದ ಹತ್ತೊಂಬತ್ತರಿಂದ ಮೂವತ್ತೊಂದು ಎಂಟು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಒಂದು ವಾರದಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನಿವತ್ತು ನಿಮಗೆ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಮೂವತ್ತು ಎಂಟು ಎರಡು ಸಾವಿರದ ಹತ್ತೊಂಬತ್ತು ಅಮಾವಾಸ್ಯೆ ಅನ್ನೋದು ಬರುತ್ತೆ. ಈಗ ರಾಶಿಚಕ್ರದಲ್ಲಿ ಮೊದಲನೇ ರಾಶಿಯೇ ಮೇಷರಾಶಿ. ಯಾರ್ಯಾರು ಮೇಷರಾಶಿಯ ಜಾತಕರಿದ್ದೀರಿ, ವಾರದ ಮೊದಲು ಮೂರು ದಿನ ನಿಮಗೆ ತಿರುಗಾಟ, ಶೀಘ್ರವಾಗಿ ಕೋಪ ಬರುವಂಥದ್ದು, ನಿಮ್ಮ ಗೌರವಗಳು ನಷ್ಟ ಆಗುವಂಥ ಸಾಧ್ಯತೆಗಳುಂಟು, ಎಚ್ಚರಿಕೆಯನ್ನು ವಹಿಸಿ. ವಾರದ ಕೊನೆ ನಾಲ್ಕು ದಿನಗಳು ನಿಮಗೆ ಸಹಾಯಗಳಾಗುವಂಥದ್ದು, ಉತ್ತಮವಾದ ಕೀರ್ತಿ ದೊರಕುವಂಥದ್ದು, ಧನಲಾಭ ಆಗುತ್ತೆ. ವಾರದ ಮೊದಲು ಮೂರು ದಿನಗಳು ನೀವು ಎಚ್ಚರಿಕೆಯನ್ನು ಮೇಷರಾಶಿಯವರು ವಹಿಸಬೇಕು. ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ vrushaba ರಾಶಿ. ಈ ರಾಶಿ ಚಕ್ರವನ್ನು ಹೇಳ್ತಾ ಹೇಳ್ತಾ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ರೀತಿ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಗಂಟೆ ಥರ ಒಂದು ನೋಟಿಫಿಕೇಷನ್ ಬೆಲ್ಲಿದೆ, ಅದನ್ನು ನೀವು ಒತ್ತಬೇಕು. ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ನೋಟಿಫಿಕೇಷನ್ ಬೆಲ್ ಒತ್ತದೇ ಇದ್ದಾಗ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪೋದಿಲ್ಲ. ಜ್ಯೋತಿಷ್ಯ ಕಾರ್ಯಕ್ರಮಗಳು ನೀವು ನೀವು ಉಪಕಾರ ಮನೋಭಾವ ಇರುವಂತಹ ಭಾರತದ ಸಂಸ್ಕೃತಿಯೇ ಇದೆ ಪರೋಪಕಾರ. ನೀವೆಲ್ಲ ನಿಮ್ಮ ಸ್ನೇಹಿತರಿಗೂ ಸಹ ಪರೋಪಕಾರವನ್ನು ಮಾಡಬೇಕು, ಉಪಕಾರವನ್ನು ಮಾಡಬೇಕು. ಕೆಳಗಡೆ ಶೇರ್ ಬಟನ್ ಇದೆ, ನೀವಲ್ಲಿ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇರ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿರ್ಬೋದು, ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ನೀವು ಶೇರ್ ಮಾಡಿ. ಈಗ vrushaba ರಾಶಿ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಈ ವಾರದ ಮೊದಲು ಮೂರು ದಿನ ನಿಮಗೆ ಸನ್ಮಾನಗಳಾಗುವಂಥದ್ದು, ಹಿರಿಯರ ಜೊತೆಗೆ ಉತ್ತಮ ಸಂಬಂಧಗಳು. ವಾರದ ಮೊದಲು ಮೂರು ದಿನಗಳು ಅನುಕೂಲಗಳಿದೆ. ಆಮೇಲೆ ಕೊನೆ ನಾಲ್ಕು ದಿನಗಳು ಸ್ವಲ್ಪ ನಿಮ್ಮ ಮಾತಿನ ಬಗ್ಗೆ ಎಚ್ಚರ, ವಾಗ್ವಾದಗಳಾಗುವಂಥದ್ದು, ನಿಮಗೆ ಶತ್ರುಗಳಿಂದ ಅಪಮಾನಗಳಾಗುವಂಥದ್ದು, ತಲೆನೋವು ಬರುವಂತಹ ಸಾಧ್ಯತೆಗಳು, ಎಚ್ಚರ.
ಈಗ ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ mithuna ರಾಶಿ. mithuna ರಾಶಿಯ ಜಾತಕರಿಗೆ ವಾರದ ಮೊದಲು ಎರಡು ದಿನ ಏನೋ ಒಂದು ಥರ ಸೋಮಾರಿತನ, ಅಂದರೆ ಎರಡು ದಿನ ಅಂದರೆ ಭಾನುವಾರ ಮತ್ತು ಸೋಮವಾರ ಅನಾವಶ್ಯಕವಾಗಿ ಖರ್ಚಾಗುವಂಥದ್ದು. ಈ ವಾರದ ಮೊದಲು ಎರಡು ದಿನ ಸ್ವಲ್ಪ ನಿಮ್ಮ ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಇನ್ನು ವಾರದ ಕೊನೆಯ ಐದು ದಿನಗಳು ತುಂಬ ಚೆನ್ನಾಗಿದೆ. ಒಡವೆಗಳನ್ನು ಖರೀದಿ ಮಾಡುವಂಥದ್ದು, ಧನಲಾಭ ಆಗುವಂಥದ್ದು, ಉತ್ತಮವಾದ ಸೌಕರ್ಯಗಳು ಸಿಗುವಂಥದ್ದು, ನಿಮಗೆ ಸನ್ಮಾನಗಳಾಗುವ ಸಾಧ್ಯತೆಗಳುಂಟು. mithuna ರಾಶಿಯವರಿಗೆ ವಾರದ ಕೊನೆಯ ಐದು ದಿನಗಳು ತುಂಬ ಚೆನ್ನಾಗಿದೆ. ಈಗ ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಯಾರ್ಯಾರು ಕಟಕ ರಾಶಿಯ ಜಾತಕರಿದ್ದೀರಿ ಅವರಿಗೆ ಈ ವಾರ ಎಲ್ಲ ತುಂಬ ಚೆನ್ನಾಗಿದೆ. ಉತ್ತಮವಾದ ಆರೋಗ್ಯ, ಅವಿವಾಹಿತರಿಗೆ ವಿವಾಹ ಭಾಗ್ಯ, ಯಾರಾದರೂ ಒಬ್ಬರು ನೀವು ಮದುವೆ ಆಗದೇ ಇರುವಂಥವ್ರಿಗೆ ಯಾರಾದರೂ ಒಬ್ಬರು ಗಂಡೋ ಅಥವಾ ಹೆಣ್ಣೋ ನೋಡೋಕ್ಕೆ ಬರುವಂಥದ್ದು, ವಿವಾಹ ಕೂಡಿ ಬರುವಂಥದ್ದು. ನಿಮ್ಮ ಜಾತಕದಲ್ಲಿ ಏನಾದರೂ ಗ್ರಹಗಳು ಕೆಟ್ಟಿದ್ದರೆ ಅದು ಪ್ರಾಬ್ಲಮ್ ಇರುತ್ತೆ, ಆವಾಗ ನಿಮ್ಮ ಜಾತಕವನ್ನು ನೀವು ತೋರಿಸ್ಬೇಕಾಗತ್ತೆ. ಸ್ನೇಹಿತರ ಭೇಟಿ, ಆ ಆದಾಯದಲ್ಲಿ ಏರಿಕೆಯಾಗುವಂತಹ ಲಕ್ಷಣಗಳು ಕಟಕ ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ಈಗ ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ simha ರಾಶಿ. simha ರಾಶಿಯ ಜಾತಕರಿಗೆ ಕೈಗೊಂಡ ಎಲ್ಲ ಕಾರ್ಯಗಳಲ್ಲೂ ಯಶಸ್ವಿ, ತುಂಬ ಚೆನ್ನಾಗಿದೆ simha ರಾಶಿಯವರಿಗೆ. ಆದಾಯದಲ್ಲಿ ಏರಿಕೆ, ನಿಮ್ಮ ಜೀವನ ಮಟ್ಟ ಉತ್ತಮವಾದಂಥ ಜೀವನ ಮಟ್ಟ, ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು. ವಾರದ ಕೊನೆ ಎರಡು ದಿನಗಳಲ್ಲಿ ವಾಹನ ಚಾಲನೆ ಮಾಡಬೇಕಾದ್ರೆ ಎಚ್ಚರ, ಅಪಘಾತಗಳಾಗುವ ಸಂಭವ ಉಂಟು. ನಿಮ್ಮ ವಾಹನವನ್ನು ನಿಮ್ಗೆ ಎಷ್ಟೇ ಸ್ಪೀಡಾಗಿ ಗಾಡಿ ಓಡಿಸೋದು ಬಂದರೂ ಮೀಡಿಯಮ್ ಆಗಿ, ಅತಿ ಸ್ಲೋನೂ ಅಲ್ಲ ಅತಿ ಫಾಸ್ಟು ಅಲ್ಲ, ಮೀಡಿಯಮ್ ಆಗಿ ನೀವು ವಾಹನವನ್ನು ಚಾಲನೆ ಮಾಡಬೇಕಾಗುತ್ತೆ. ಈಗ ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ kanya ರಾಶಿ. kanya ರಾಶಿಯವರಿಗೆ ಧನಲಾಭ ಆಗುವಂಥದ್ದು ಈ ವಾರ, ಗೌರವ ಹೆಚ್ಚಾಗುವಂಥದ್ದು, ಉತ್ತಮವಾದ ಆರೋಗ್ಯ. ನಿಮಗೂ kanya ರಾಶಿಯವರಿಗೆ ಅವಿವಾಹಿತರಿದ್ದರೆ ಅವರಿಗೆ ವಿವಾಹ ಆಗುವಂತಹ ಯೋಗ ಈ ವಾರದಲ್ಲಿ ಉತ್ಪತ್ತಿಯಾಗುತ್ತದೆ. ನಿಮ್ಮ ಜಾತಕದಲ್ಲಿ ಸಪ್ತಮ ಸ್ಥಾನ ಶನಿಗ್ರಹ ಇದ್ದು ರಾಹುಕೇತುಗಳಿದ್ದರೆ ವೈವಾಹಿಕ ಜೀವನದಲ್ಲಿ ತೊಂದರೆಗಳಾಗುವಂಥದ್ದು, ಮದುವೆ ನಿಧಾನ ವಿಳಂಬ ಆಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಜಾತಕವನ್ನು ನನಗೆ ತೋರಿಸಿದ್ರೆ ನಾನು ಅದು ನಿಮಗೆ ಪರಿಹಾರವನ್ನು ಹೇಳೋಕ್ಕೆ ಸಾಧ್ಯ ಆಗುತ್ತೆ. ಈಗ ರಾಶಿಚಕ್ರದಲ್ಲಿ ಏಳನೇ ರಾಶಿಯೇ tula ರಾಶಿ. tula ರಾಶಿಯವರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕು. ಏನಾದರೂ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗುವಂಥದ್ದು ಅಥವಾ ಕೋರ್ಟ್ ಕೇಸ್ಗಳಾಗುವಂಥದ್ದು, ಅಕಸ್ಮಾತ್ ನಿಮ್ಮ ಕೇಸುಗೆ ತೊಂದರೆ ಆಗಿ ಸೆರೆಮನೆ ವಾಸ ಆಗುವಂತಹ ಸಾಧ್ಯತೆಗಳು, ಸೆರೆವಾಸ ಹೋಗುವ ಸಾಧ್ಯತೆ, ಕಳ್ಳತನ ಅಥವಾ ಇತರೆ ಆಪಾದನೆಗಳು ನಿಮ್ಮ ಮೇಲೆ ಬರುವ ಸಾಧ್ಯತೆಗಳುಂಟು. ಮಕ್ಕಳ ಜೊತೆಗೆ ವಾದ ವಿವಾದಗಳಾಗುವಂಥದ್ದು. ಅದಕ್ಕೆ tula ರಾಶಿಯವರು ಎಚ್ಚರ. ನಿಮ್ಮ ಮಕ್ಕಳ ಜೊತೆಗೂ ಸಹ ತುಂಬ ಚೆನ್ನಾಗಿ ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ನಡ್ಕೊಂಡು ಹೋಗೋದು ಭಾಳ ಅನುಕೂಲ. ಈಗ ರಾಶಿ ಚಕ್ರದಲ್ಲಿ ಎಂಟು, ಈ tula ರಾಶಿ ಆಯಿತು. ಈಗ ಎಂಟನೇ ರಾಶಿಯೇ vruschika ರಾಶಿ. vruschika ರಾಶಿಯವರಿಗೆ ವಾರದ ಮೊದಲು ಎರಡು ದಿನ ಒಳ್ಳೆ ಸಮಯ ಸಮಯಕ್ಕೆ ಒಳ್ಳೆ ಆಹಾರ ಸಿಗುವಂಥದ್ದು, ರುಚಿಕರವಾದ ಆಹಾರವನ್ನು ಸೇವನೆ ಮಾಡುವಂಥದ್ದು, ಒಳ್ಳೆ ರುಚಿಕರವಾದ ಪಾನೀಯ, ಒಳ್ಳೆ ಜ್ಯೂಸು ಆ ಥರ ಎಲ್ಲ ಒಳ್ಳೊಳ್ಳೆ ಪಾನೀಯವನ್ನು ಸ್ವೀಕಾರ ಮಾಡುವಂಥದ್ದು, ಎಲ್ಲ ಸೌಕರ್ಯವನ್ನು ವಾರದ ಮೊದಲು ಎರಡು ದಿನ ಅಂದರೆ ಭಾನುವಾರ ಮತ್ತು ಸೋಮವಾರ ನೀವು ಅನುಭವಿಸ್ತೀರಿ. ಆಮೇಲೆ ಸ್ವಲ್ಪ ವಾರದ ಐದು ದಿನಗಳು, ಕೊನೆಯ ಐದು ದಿನಗಳು ನಿಮ್ಮ ಪತ್ನಿಯ ಬಗ್ಗೆ ಸಂಶಯ ಉತ್ಪತ್ತಿಯಾಗುವಂಥದ್ದು, ಅಥವಾ ನಿಮ್ಮ ಪತಿ ಅಥವಾ ಪತ್ನಿ ದಾರಿ ತಪ್ಪುವಂಥದ್ದು, ಸ್ವಲ್ಪ ನಿಮ್ಮ ಪತ್ನಿಯ ಜೊತೆಗೆ ವಿವಾದಗಳಾಗುವಂಥದ್ದು, ನಿಮ್ಮ ನೀವು ಪುರುಷನಾಗಿದ್ದರೆ ನಿಮ್ಮ ಪತ್ನಿಯ ಜೊತೆಗೆ, ನೀವು ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಯ ಜೊತೆಗೆ ವಿವಾದಗಳಾಗುವಂಥದ್ದು, ಅನಾರೋಗ್ಯದ ತೊಂದರೆಗಳಾಗುವಂಥ ಲಕ್ಷಣಗಳಿದೆ. vruschika ರಾಶಿಯವರು ಎಚ್ಚರಿಕೆಯನ್ನು ವಹಿಸಬೇಕು. ಈಗ ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿಯೇ dhanassu ರಾಶಿ. dhanassu ರಾಶಿಯವರಿಗೆ ಈ ವಾರದಲ್ಲಿ ತುಂಬ ಚೆನ್ನಾಗಿದೆ. ಪ್ರಯಾಣಗಳಲ್ಲಿ ಸೌಕರ್ಯ ಸಿಗುವಂಥದ್ದು, ಪ್ರಾಪಂಚಿಕ ಸೌಕರ್ಯ, ಗೃಹದಲ್ಲಿ ಶಾಂತಿ ನೆಲೆಸುವಂಥದ್ದು. ನೀವು ಈ ವಾರದಲ್ಲಿ ಶತ್ರುಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡ್ಕೊತೀರಿ. ಗೌರವ, ಎಲ್ಲ ಜನ ನೀವು ನೋಡಿದ ತಕ್ಷಣ ಗೌರವವನ್ನು ಕೊಡುವಂತಹ ಪರಿಸ್ಥಿತಿಗಳು ಉದ್ಭವ ಆಗುವಂತಹ ಸಾಧ್ಯತೆಗಳು. ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯೇ makara ರಾಶಿ. makara ರಾಶಿಯ ಜಾತಕರಿಗೆ ವಾರದ ಮೊದಲು ನಾಲ್ಕು ದಿನ ಸ್ವಲ್ಪ ಮಕ್ಕಳಿಗೆ ಅನಾರೋಗ್ಯ ಆಗುವಂಥದ್ದು. ನಾಲ್ಕು ದಿನ ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಈ ವಾರದ ನಾಲ್ಕು ದಿನಗಳು ಸ್ವಲ್ಪ ನಿಮ್ಮ ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿಗೆ ನೀವು ಗಮನವನ್ನು ಕೊಡಿ. ನಿಮಗೂ ಸಹ ಅಜೀರ್ಣ ಆಗುವಂಥದ್ದು, ಜಾಸ್ತಿ ಎಣ್ಣೆ ಪದಾರ್ಥಗಳನ್ನು ತಿನ್ನಬೇಡಿ. ವಾಯು ಹೆಚ್ಚಾಗುವಂಥದ್ದು ಅಂದರೆ ಗ್ಯಾಸ್ಟ್ರಿಕ್ ಆಗುವ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಅಂತಸ್ತು ನಷ್ಟ ಆಗುವಂಥದ್ದು. ಇನ್ನು ವಾರದ ಕೊನೆಯ ಮೂರು ದಿನಗಳಲ್ಲಿ ಸ್ವಲ್ಪ ಇವೆಲ್ಲ ಪ್ರಾಬ್ಲಮ್ಗಳು ಕಡಿಮೆ ಆಗ್ತಾ ಬರುತ್ತೆ. ವಾರದ ಮೊದಲು ನಾಲ್ಕು ದಿನಗಳು ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳಿರುತ್ತೆ. ನಿಮ್ಮ ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ವಹಿಸಿ. ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯೇ ಕುಂಭರಾಶಿ. ಕುಂಭರಾಶಿಯವರಿಗೆ ಏನೋ ಈ ವಾರದಲ್ಲಿ ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಆಗುವಂಥದ್ದು, ಏನೋ ಎದೆಯಲ್ಲಿ ತೊಂದರೆಗಳಾದಂಗೆ ಆಗುವಂಥದ್ದು, ಮತ್ತು ಜನಗಳಿಂದ ನಿಮಗೆ ಅಪಮಾನಗಳಾಗುವಂಥದ್ದು, ಸರಿಯಾಗಿ ಮಲಗಿದ್ರೆ ನಿದ್ದೆ ಬರದೆ ನಿದ್ರಾಭಂಗಗಳಾಗುವಂಥದ್ದು, ಅಥವಾ ಯಾರೋ ನೀವು ಮಲಗಿದಾಗ ಡಿಸ್ಟರ್ಬ್ ಮಾಡ್ದಂಗೆ ಆಗೋದು, ಕೆಟ್ಟ ಕನಸುಗಳು ಬರುವಂತಹ ಸಾಧ್ಯತೆಗಳುಂಟು. ಎಚ್ಚರಿಕೆಯನ್ನು ವಹಿಸಿ. ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿಯೇ meena ರಾಶಿ. meena ರಾಶಿಯ ಜಾತಕರಿಗೆ ಉತ್ತಮವಾದ ವಸ್ತ್ರ, ಧೈರ್ಯ ಧೈರ್ಯ ಸ್ಥೈರ್ಯ, ಮಾನಸಿಕವಾಗಿ ನೆಮ್ಮದಿ, ಒಡವೆಗಳನ್ನ ತಗೊಳ್ಳುವಂಥದ್ದು, ಮಾನಸಿಕವಾಗಿ ಚೆನ್ನಾಗಿರ್ತೀರಿ. ನಿಮ್ಮ ಮಕ್ಕಳಿಗೆ ಮತ್ತು ನಿಮಗೂ ಒಳ್ಳೆ ಸಂ ಸಂಬಂಧ ಅನ್ನುವಂಥದ್ದು ಏರ್ಪಡುವಂಥದ್ದು. ಹೀಗೆ ಮೀನರಾಶಿಯವರಿಗೆ ಈ ವಾರದಲ್ಲಿ ಅತ್ಯಂತ ಉತ್ತಮ ಅನುಕೂಲವಾಗಿ ಗ್ರಹಗಳಿದೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.